ನೋಡಿ, ನಮ್ಮ ಸತೀಶ್ ಜಿ ಹಾಗೇನು, ವೀರೇಶ್ ಜಿನೂ ಕೂಡ ಹಾಗೇನೆ. ಗುರುಗಳು ಸುಮ್ಮನೆ ಹಿಂಟ್ಗಳು ಕೊಡಬಾರ್ದು. ಹಿಂಟ್ ಕೊಟ್ಟ ತಕ್ಷಣ ಕರೆಕ್ಟಾಗಿ ಕ್ಯಾಚ್ ಮಾಡಬೇಕು. ಅದು ಸರಿಯಾದ ಪ್ರಶ್ನೆ ನೀವು ಕೇಳಿದ್ರಿ. ನ್ಯೂಟ್ರಲ್ ಆಗಿ ಇರಬೇಕು ಅಂತ ಹೇಳಿದ್ರಿ, ಬಟ್ ಹೇಗಿರ್ಬೇಕು ಅಂತ ಹೇಗಿರ್ಬೇಕು ಅಂತ ಋಷಿಗಳು ಹೇಳ್ತಾರೆ ಅಂತಂದ್ರೆ, ಆಸೆ ಪಟ್ಟು ಬದುಕುವನ ಹಾಗೆ ಆಸೆ ಬಿಟ್ಟು ನೀನಿರು ಅಂತ. ಆಸೆ ಬಿಡು, ಆದ್ರೆ ಹೇಗಿರು, ಆಸೆ ಪಟ್ಟು ಬದುಕ್ತಾನಲ್ಲ ಆ ರೀತಿ ಇರು ಅಂತ. ಸೊ ಹಾಗಾದ್ರೆ ಮತ್ತೆ ಆಕ್ಷನ್ ಹೆಂಗ್ ಮಾಡ್ಬೇಕು? ಒಬ್ಬ ವಾರ್ ಫೀಲ್ಡ್ ಅಲ್ಲಿ ಹೇಗೆ ತಾನು ಗೆಲ್ಲೋದಿಕ್ಕೆ, ವಿಜಯೋತ್ಸವದಲ್ಲಿ ತಾನು ಯುದ್ಧದಲ್ಲಿ ಹೇಗೆ ನಿಂತ್ಕೊಂಡಿರ್ತಾನೋ ಆ ರೀತಿನೇ ಇರು. ಆದ್ರೆ ನೀನು ಶಾಂತತೆಯನ್ನೇ ನೀನು ಸಾಧನೆ ಮಾಡ್ಬೇಕು. ಇದರ ಅರ್ಥ ನಾನು ನ್ಯೂಟ್ರಲ್ ಆಗಿ ಇರ್ತೀನಿ ಅನ್ನೋಗೋಸ್ಕರ ಅದನ್ನ ಅಪ್ಲಿಕೇಶನ್ ಲೆವೆಲ್ ಅಲ್ಲಿ ಎಲ್ಲ ಕಡೆ ನ್ಯೂಟ್ರಲ್ ಆಗಿ ಇರುವಷ್ಟು ಜೀವನ ಮುಕ್ತರು ನಾವಲ್ಲ. ಅದನ್ನ ನಾವು ಸಿದ್ಧತೆ ಪಡಿಸ್ಕೋಬೇಕು. ಅದನ್ನ ನೀವು ಕೇಳಿ, ನಾವು ಈಗ ನಮ್ಗೆ ಹಾಗೆ ಅನಿಸ್ತು, ಅಧ್ಯಾತ್ಮದ ಎಷ್ಟೋ ಒಂದು philosophy not practically not applicable in our ಸಂಸಾರ ಅಂತ. ಸೊ ಅದಕ್ಕೆ ಅವ್ರೇನ್ ಹೇಳಿದ್ರು, ಇದು ನಿನ್ನ ಮನಸ್ಸಿನ ವಿಚಾರ ಆಗಿರ್ಲಿ. ಯಾಕಂದ್ರೆ ಹೆಚ್ಚು ಹೊತ್ತು ನೀವು ಎಲ್ಲಿರ್ತೀರಿ? ಜಗತ್ತಿನಲ್ಲಿ ಇರ್ತೀರೋ, ಜಗತ್ತಿನಲ್ಲಿ ಪ್ರಪಂಚದಲ್ಲಿ ಹೊರಗಡೆ ಹೆಚ್ಚು ಹೊತ್ತಿರ್ತೀರೋ, ನಿಮ್ ಕುಟುಂಬದಲ್ಲಿ ಹೆಚ್ಚು ಹೊತ್ತಿರ್ತೀರೋ, ನಿಮ್ಮ ಕುಟುಂಬದಲ್ಲಿ ಹೆಚ್ಚು ಹೊತ್ತಿರ್ತೀರೋ, ನಿಮ್ಮ ಮನಸ್ಸಿನಲ್ಲಿ ಹೆಚ್ಚು ಹೊತ್ತಿರ್ತೀರೋ, ಈ ವಿಚಾರ ಮಾಡ್ಬೇಕು. ಹಾ, ಅದರ ಅರ್ಥ ಏನು ಅಂತಂದ್ರೆ, ನಾನು ಪ್ರಪಂಚದಲ್ಲೂ ಹೆಚ್ಚು ಹೊತ್ತಿರೋದಿಲ್ಲ, ನನ್ನ ಕುಟುಂಬದಲ್ಲೂ ಹೆಚ್ಚು ಹೊತ್ತು ಇರೋದಿಲ್ಲ, ನಾನು ಇರೋದು ನನ್ನ ಮನಸ್ಸಿನಲ್ಲಿ ಅಂತ. ಎಷ್ಟರ ಮಟ್ಟಿಗೆ ನನ್ನ ಮನಸ್ಸಿನಲ್ಲಿ ಇರ್ತೀನಿ ಅಂದ್ರೆ, ಹೇಳೋದು ಅದ್ರ ಜೊತೆಗೆ ಮಲಗೋದು ಅದು ಇಚ್ಛೆ ಪಟ್ಟ ಮೇಲೇನೆ. ನೀವು ಬೆಡ್ರೂಮ್ಗೆ ಹೋಗ್ತೀರಿ, ಸ್ವಿಚ್ ಆಫ್ ಮಾಡ್ತೀರಿ, ಲೈಟ್ ಆಫ್ ಮಾಡ್ತೀರಿ, ಗುಡ್ ನೈಟ್ ಅಂತ ಹೇಳ್ತೀರಿ. ಗುಡ್ ನೈಟ್ ಅಂತ ಹೇಳಿದ ತಕ್ಷಣ ನೀವು ಮಲಗಲ್ಲ, ಎಲ್ಲಿವರೆಗೂ ನಿಮ್ಮ ಮನಸ್ಸು ಮಲಗೋದಕ್ಕೆ ಪರ್ಮಿಷನ್ ಕೊಡೋವರೆಗೂ. ಸೊ ಹೆಚ್ಚಿನ ಮಟ್ಟಿಗೆ ನೀವು ಬದುಕ್ತಾ ಇರೋದು ನಿಮ್ಮ ಮನಸ್ಸಿನಲ್ಲಿ. ಮತ್ತು ಅಧ್ಯಾತ್ಮದ ಪ್ರತಿಯೊಂದು ತತ್ವಸಾರ ಏನಿದೆ, ತತ್ವಜ್ಞಾನ ಏನಿದೆ, ನಿಮ್ಮ ಮನಸ್ಸಿಗೆ ಅಪ್ಲಿಕೇಬಲ್. ನಿಮ್ಮ ಮನಸ್ಸಿನಲ್ಲಿ ಒಬ್ಬರೇ ಇದ್ದಾಗ ಕೊರಗ್ತಾ ಇರ್ತೀವಲ್ಲ, ನಾನು ಹಾಗೆ ರಿಯಾಕ್ಟ್ ಮಾಡಿದೆ, ಹೀಗೆ ರಿಯಾಕ್ಟ್ ಮಾಡಿದೆ, ಹಾಗಾಯ್ತು, ಆ ಭಾವದಲ್ಲಿ ನ್ಯೂಟ್ರಾಲಿಟಿಯನ್ನ ಹಾಕೊಂಡ್ಬರ್ಬೇಕು. ನೀವು ಒಬ್ಬರೇ ಇದ್ದಾಗ ಅದು ಅಂತರಂಗದ ಸಾಧನೆ, ಅಧ್ಯಾತ್ಮ ಸಾಧನೆ ಅಂತರಂಗದ ಸಾಧನೆ, ಬಹಿರಂಗದ ಸಾಧನೆ ಅಲ್ಲ. ಅಂತರಂಗದಲ್ಲಿ ನಾನು ನ್ಯೂಟ್ರಾಲಿಟಿನ ಅಡಾಪ್ಟ್ ಮಾಡ್ಕೊಳ್ತೇನೆ, ಬಟ್ ಹೊರಗಡೆಗೆ ಸಂಸಾರಿಯಾಗಿ ಹೇಗಿರ್ಬೇಕೋ ಹಾಗೆ ನಡ್ಕೊಳ್ತೇನೆ ಅಂತ. ಸೊ ಹೇಗೆ ಅಂದ್ರೆ, ನಮಗೊಬ್ರು ಮೇಷ್ಟ್ರಿದ್ರು, ನಾವು ತಪ್ಪು ಮಾಡಿದಾಗ ಬೈಯೋರು, ಚೆನ್ನಾಗಿ ಬೈಯೋರು. ಬೈದ್ಬಿಟ್ಟು ಈ ಕಡೆ ತಿರುಗ್ಬಿಟ್ಟು ಸುಮ್ಮನೆ ನಕ್ಕೊಂಡಿರೋರು. ಅಂದ್ರೆ he never meant to scold us, but the scolding was necessary. ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ನಾವು ಸಂಸಾರದಲ್ಲಿ ಹೇಗಿರ್ಬೇಕು ಹಾಗೆ ಇರಬೇಕು, ಆದ್ರೆ ಅದರಲ್ಲಿ ಇನ್ವಾಲ್ವ್ ಆಗಿರಬಾರ್ದು ಅಂತ. ನೀವು ಜೀವನದಲ್ಲಿ ರಿಯಾಕ್ಟ್ ಮಾಡೋ ಬದಲು ಆಕ್ಟ್ ಮಾಡೋದನ್ನ ಕಲಿಬೇಕು. ಆಕ್ಟ್ ಮಾಡೋದನ್ನ ಕಲ್ತಾಗ ಫಿಲಾಸಫಿನೇ ಆಸ್ it is apply ಮಾಡಿದಾಗ ಏನಾಗುತ್ತೆ, ಆ ನಾರಾಯಣನ ಕತೆ ಆಗತ್ತೆ. ನಾರಾಯಣ ಅಂತ ಒಬ್ಬ ಶಿಷ್ಯ ಇದ್ದ, ಗುರು ಹೇಳ್ದ ಎಲ್ಲಾ ಕಡೆ ದೇವರಿದ್ದಾರೆ, ಓ ನಮ್ ಗುರುಗಳು ಹೇಳಿದ್ದಾರೆ ಎಲ್ಲಾ ಕಡೆ ದೇವರಿದ್ದಾರೆ ಅಂತ ಮಾರ್ಕೆಟಿಗೆ ಹೋಗ್ತಾನೆ. ಆನೆ ಬರುತ್ತೆ, ಆನೆಯಲ್ಲೂ ದೇವರಿದ್ದಾರೆ ಅಂತ ಅನ್ಕೊಂಡು ನೋಡ್ತಾನೆ, ಆನೆ ಸೊಂಡ್ಲು ಹೊಡೆದ್ಬಿಟ್ಟು ಬೀಳಿಸುತ್ತೆ, ಫುಲ್ಲು ಮೈ ಕೈ ಮೂಳೆ ಎಲ್ಲ ಮುರ್ಕೊಂಡು ಗುರುಗಳ ಕಡೆ ಬರ್ತಾನೆ. ಗುರುಗಳೇ ನೀವು ಹೇಳಿದ್ರಿ ಎಲ್ಲಾ ಕಡೆ ದೇವ್ರು ಇರ್ತಾನೆ ಅಂತ, ನಾನು ಅದನ್ನ ನಂಬುದೆ, ಆನೆಯಲ್ಲೂ ದೇವ್ರು ಇರಲ್ವಾ ಅಪ್ಪ ಅಂತ. ಅವಾಗ ಗುರುಗಳು ದಿವ್ಯ ದೃಷ್ಟಿಯಿಂದ ಏನಾಯ್ತಂತ ನೋಡಿ ಹೇಳ್ತಾರೆ, ಅಪ್ಪ ನಾನು ಹೇಳಿದ್ದನ್ನ ನೀನು ಸೆಲೆಕ್ಟಿವ್ ಆಗಿ ಕೇಳ್ಕೊಂಡೆ, ಎಲ್ಲಾ ಕಡೆ ದೇವ್ರು ಇರ್ತಾನೆ, ಆನೆಯಲ್ಲೂ ದೇವ್ರು ಇರ್ತಾನೆ ನಿಜ, ಆ ಮಾವುತ್ನಲ್ಲೂ ದೇವ್ರಿದ್ನಲ್ಲ, ಪಕ್ಕಕ್ಕೆ ಬಾ ಪಕ್ಕಕ್ಕೆ ಬಾ ಅಂತ ಇದ್ನಲ್ಲ, ಅವನ ಮಾತನ್ನ ಯಾಕೆ ಕಡೆಗಣಿಸ್ಕೊಂಡೆ ಅಂತ. ಯಾವಾಗ ಅಧ್ಯಾತ್ಮನ ನಾವು ಸೆಲೆಕ್ಟಿವ್ ಆಗಿ ಕಲಿತೀವೋ, ಸೆಲೆಕ್ಟಿವ್ ಆಗಿ ಕಲ್ತ್ಕೊಂಡ್ರೆ ಆ ನಾರಾಯಣನ ಗತಿ ನಮಗ್ ಬರುತ್ತೆ. ಸೆಲೆಕ್ಟಿವ್ ಆಗಿ ಕಲಿಬಾರ್ದು. ಅದಕ್ಕೆ ನಾವೇನ್ ಹೇಳ್ತೇವೆ, ಏನಾದ್ರೂ ವಿದ್ಯೆ ಕಲೀರಿ, ಯಾವ್ದಾದ್ರು ಪ್ರವಚನ ನೋಡಿ, ಯಾವ್ದೋ ಯೂಟ್ಯೂಬ್ ಅಲ್ಲಿ ನೋಡಿ, ಒಳ್ಳೇದನ್ನ ತಗೊಳ್ಳಿ, ಬಟ್ how to apply ನಿಮ್ಮ ಜೀವನಕ್ಕೆ, ನಿಮ್ಮ ಜೀವನ, ನಿಮ್ಮ ಜೀವನದ ಪರಿಸ್ಥಿತಿ, ನೀವಿರೋ ಸ್ಥಳದಲ್ಲಿ ಅದನ್ನ ಹೇಗೆ ಅಪ್ಲೈ ಮಾಡ್ಬೇಕು ಅಂತ. ಅತಿ ದೊಡ್ಡ ಫಿಲ್ ಇನ್ the gap ಏನಾಗಿದೆ ಅಧ್ಯಾತ್ಮದಲ್ಲಿ ಅಂತಂದ್ರೆ, ನಮ್ಮಲ್ಲಿ ತತ್ವ ಇದೆ, ಅನುಷ್ಠಾನ ಇದೆ, ಹೇಗೆ ಅದನ್ನ ಜೀವನದಲ್ಲಿ ಅಳವಡಿಸ್ಬೇಕು ಅನ್ನೋದು ಒಂದು ಮಿಸ್ ಆಗಿದೆ. Are you all with me? ಇದೆ, ಹೇಗೆ ಅದನ್ನ ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ನಂಗೆ ರಿಸಲ್ಟ್ ಸಿಗುತ್ತೆ ಅದು ಗೊತ್ತಿಲ್ಲ. ಅಡಾಪ್ಟ್ ಹೆಂಗ್ ಮಾಡೋದು? ನೀವು ಕರೆಕ್ಟಾಗಿ ಕೇಳಿದ್ರೆ ಹೌದಪ್ಪ, Neutrality ಅಂದ್ರೆ ವ್ಯಾಪಾರದಲ್ಲಿ ಹೆಂಗ್ Neutrality ಬರಕ್ಕಾಗತ್ತೆ? ವ್ಯಾಪಾರದಲ್ಲಿ ಅಂತಂದ್ರೆ ಲಾಸ್ ಕಡಿಮೆ ಆಗ್ಬೇಕು, ಪ್ರಾಫಿಟ್ ಜಾಸ್ತಿ ಆಗ್ಬೇಕು, Neutrality ಹೆಂಗ್ ತರೋದು ಅಂತ. Neutrality ನಿಮ್ಮ ವ್ಯವಹಾರಿಕ ಜೀವನದಲ್ಲೆಲ್ಲ, ನಿಮ್ ಸಂಸಾರ ಒಂದು ವ್ಯವಹಾರ, ನಿಮ್ಮ ವ್ಯಾಪಾರನೂ ಒಂದು ವ್ಯವಹಾರ, ಇದು ವ್ಯವಹಾರ ಜಗತ್ತು ಅಂತ ಹೇಳ್ತೀವಿ. ವ್ಯವಹಾರ ಜಗತ್ತಲ್ಲಿ ಹೇಗಿರ್ಬೇಕು ಹಾಗೆ ಇರ್ಬೇಕು. ನೀವು ಒಬ್ಬ ಕ್ಷತ್ರಿಯನಾದ್ರೆ ಯುದ್ಧಕ್ಕೆ ಹೇಗೆ ರೆಡಿ ಆಗಿರ್ಬೇಕು ಹಾಗೆ ಇರ್ಬೇಕು, ಆದ್ರೆ ನಿಮ್ಮ ಮನಸ್ಸು ಶಾಂತವಾಗಿರ್ಬೇಕು. ಯುದ್ಧಕ್ಕೆ ಹೋಗ್ಬೇಕಾದಾಗ ಮಾತ್ರ ಅದನ್ನ ಆಚೆ ತರಬೇಕು, ನಿಮ್ಮ ವೀರಾವೇಶವನ್ನ ತರಬೇಕು. ಅದಕ್ಕೆ ನೋಡಿ, ದೇವಿ ಶಾಂತವಾಗಿರ್ತಾಳೆ. ಶಾಂತವಾಗಿರೋ ದೇವಿನ ಯುದ್ಧಕ್ಕೆ ಕರಿಬೇಕಾದಾಗ ಏನ್ ಮಾಡ್ಬೇಕು? ಋಷಿಗಳೆಲ್ಲ ಅವಳನ್ನ ಹೊಗಳ್ತಾರೆ, ನೀನು ಹಾಗೆ ವಿಜಯೇಶ್ವರಿ, ಚಂಡೇಶ್ವರಿ, ಆಯಿಶ್ವರಿ, ಈಶ್ವರಿ, ಆಮೇಲೆ ಅದೇನೋ ಆ ವೀರ ಸದ್ದುಗಳನ್ನ ಮಾಡ್ತಾರೆ, ಅದು ಆ ಯುದ್ಧ ಸದ್ದುಗಳನ್ನು ಮಾಡ್ತಾರೆ. ಅದಕ್ಕೆ ಅವಳು ಹುಲಿಗಳ ಮೇಲೆ ಬರೋದು. ಹುಲಿಗಳ ಮೇಲೆ ಯಾಕೆ ಬರ್ತಾಳೆ ಅಂದ್ರೆ ಹುಲಿ ಕೋಪವನ್ನು ತೋರಿಸುತ್ತೆ ಅಂತ. ಕೋಪ ಕಂಟ್ರೋಲ್ ಅಲ್ಲಿ ಇದ್ರು ಕೂಡ ಅವಳು ವೀರಾವೇಶ ತರಬೇಕಂದ್ರೆ ಅವಳನ್ನ ಆ ರೀತಿ ರೆಡಿ ಮಾಡಿದಾಗ್ಲೇ ಮಾತ್ರ ಸಾತ್ವಿಕ ರೂಪಳಾದಂತಹ ದೇವಿ ರಾಜಸವನ್ನ ತೆಗೆದುಕೊಂಡು ಯುದ್ಧ ಮಾಡ್ಲಿಕ್ಕೆ ಆಗ್ತದೆ ಅಂತ. ಸೊ ನಾವೇನ್ ಮಾಡ್ಬೇಕು, ನಾವು ಹೇಗೆ ಕಾರ್ ಓಡಿಸ್ಬೇಕಾದಾಗ ಫಸ್ಟ್ ಗೇರು ಯಾವಾಗ ಸ್ಲೋ ಮಾಡಬೇಕು, ಯಾವಾಗ ಸ್ಪೀಡ್ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಸಂಸಾರದಲ್ಲಿ ಈಗ ನನ್ನ ಫಿಲಾಸಫಿ ನನ್ನ ಹೆಂಡತಿಗೆ ಅರ್ಥ ಆಗೋದಿಲ್ಲ, ಅವಳಿಗೆ ಏನ್ ಹೇಳಿದ್ರೆ ಅರ್ಥ ಆಗುತ್ತೆ ಅದನ್ನ ಅದನ್ನೇ ಅಡಾಪ್ಟ್ ಮಾಡ್ಬೇಕು. ನಾನು ಬುದ್ಧ ಹೇಳ್ದ ಅಂತ ಅನ್ಕೊಂಡು ನಾನು ಅಲ್ಲಿ ಹೇಳಿದ್ರೆ ಕೆಲ್ಸಕ್ಕೆ ಬರೋದಿಲ್ಲ. ಸೊ ಇಲ್ಲಿ ಏನಾಗಿದೆ, ಒಂದು ಗ್ಯಾಪು ನಮ್ಮ ಜೀವನಕ್ಕೂ ಅಧ್ಯಾತ್ಮಕ್ಕೂ ಒಂದು ಸಣ್ಣ ಗ್ಯಾಪ್ ಇದೆ. ಅದನ್ನ ಹೇಳ್ತೀವಿ ನಾವು ಅಡಾಪ್ಟೇಬಿಲಿಟಿ ಮತ್ತು ಅಪ್ಲಿಕೇಶನ್ ಅಂತ. ಅದನ್ನ ಹೇಗೆ ಅನುಸರಣೆ ಮಾಡಬೇಕು ಮತ್ತು ಅನುಷ್ಠಾನಕ್ಕೆ ಹೇಗೆ ತರಬೇಕು ಅಂತ. ಅದು ಒಂದು ದೊಡ್ಡ ಕಲೆ ಮತ್ತು ಅದೇ ಮಿಸ್ಸಿಂಗ್, ಅದು ಯಾರು ಹೇಳ್ಕೊಡೋದಿಲ್ಲ. ಸೊ ಅದಕ್ಕೆ ನಾವೇನ್ ಹೇಳ್ತೀವಿ, ಯಾವುದೇ ವಿದ್ಯೆ ಕಲಿತ್ರೆ ಫಸ್ಟ್ ನಿಮ್ಮ ಜೀವನಕ್ಕೆ ಹೇಗೆ ಎಷ್ಟು ಅಡಾಪ್ಟ್ ಮಾಡ್ಕೋಬೇಕು ಅದನ್ನ ಅಡಾಪ್ಟ್ ಮಾಡ್ಕೊಳ್ಳಿ. ತಕ್ಷಣ ಅದನ್ನ ಅಪ್ಲೈ ಮಾಡಬೇಡಿ, ನಿಮ್ಮ ಮನಸ್ಸಿನಲ್ಲಿ ಧಾರಣವನ್ನ ಮಾಡಿ, ಆ ಸದ್ಗುಣವನ್ನ ಧಾರಣವನ್ನ ಮಾಡಿ, ಅದು ನಿಮ್ಗೆ ರಿಸಲ್ಟ್ ಕೊಡೋಕೆ ಶುರು ಆಗುತ್ತೆ. ಆಮೇಲೆ ಅದನ್ನ ಅಪ್ಲೈ ಮಾಡಿ ಅಂತ.
ಅದಕ್ಕೆ ಋಷಿಗಳು ಹೇಳ್ತಾರೆ, ನೀನು ಹೇಗೆ ಬದುಕಬೇಕಂದ್ರೆ ಆಸೆ ಇಟ್ಟವನು ಹೇಗೆ ಬದುಕ್ತಾನೆ ಆ ಥರ ಬದುಕಬೇಕು. ಆದ್ರೆ ಆಸೆ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬದುಕು ಹಾಗಿರ್ಬೇಕು ಅಂತ. ಕೆಲಸ ಹೇಗೆ ಮಾಡ್ಬೇಕು ಅಂದ್ರೆ ಒಬ್ಬ ಕರ್ಮಿಷ್ಠನಾಗಿ ಹೆಂಗೆ ಕೆಲಸ ಮಾಡ್ತಾನೋ ಹಾಗೆ ಮಾಡ್ಬೇಕು, ಆದ್ರೆ ನೀನು ಕರ್ಮಿಷ್ಠನಾಗಬಾರ್ದು ಅಂತ. I hope ಇದೇನು ದ್ವಂದ್ವ ಆಗಿಲ್ಲ ಅಥವಾ ರಿಡಲ್ ಅಂತ ಏನಲ್ಲ. ನಾವು ಹೇಗೆ ಸಂಸಾರಿಗಳು ಬದುಕ್ತಾರೋ ಹಾಗೆ ಬದುಕಬೇಕು, ಆದ್ರೆ ಸಂಸಾರ ನಮ್ಮ ಮನಸ್ಸಿನಲ್ಲಿ ಇರಬಾರ್ದು ಅಂತ. ಇದು ವಿಷಯ. ಇದು ನಾವು ಸ್ಟೆಪ್ ಬೈ ಸ್ಟೆಪ್ ನಾವು ಅಡಾಪ್ಟ್ ಮಾಡ್ಕೊಂಡು ಕಲಿಯೋಣ ಸರ್.